ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಮ್ಮ ಉತ್ತರೇಶ್ವರ ದರ್ಶನ ನಿನ್ನೆ ಹೆಂಗಂತೇಳಿ ಹೇಳಿ ತೋರಿಸಿದ್ದೆ ನಿಮಗೆ. ಮತ್ತು ಇವತ್ತು ಟು ಬಿ ಕಂಟಿನ್ಯೂಡ್ ಅಂತಂದಂಗೆ ಭಾಗ 2 ಆಗೇ ಆಗ್ತದೆ ಎವ್ರಿ ಇಯರ್. ಈಗೊಂದು 2 ಇಯರ್ಸ್ ಆಯಿತು ನಾನು ಅಪ್ಲೋಡ್ ಮಾಡ್ಲಿತ್ತೀನಿ, ಇದು ಥರ್ಡ್ ಇಯರು. 2 ಭಾಗ ಆಗೇ ಆಗ್ತದೆ ರೀ. ನಾನು ಒಂದೇ ಪಾರ್ಟ್ 1 ಒಳಗಷ್ಟ ಮುಗಿಸ್ಬೇಕು ಅಂತ ಅಂತೀನಿ, ಖರೆ ಆಗಂಗಿಲ್ಲ, ಡಿಟೇಲ್ ಆಗಂಗಿಲ್ಲ. ಇದ್ರೊಳಗೂ ಕೂಡ ಇನ್ನೂ ಭಾಳ ಅದ, ಆದ್ರೆ ನಾನು ಇಂಪಾರ್ಟೆಂಟ್ ಕ್ಲಿಪ್ಸ್ ಅಷ್ಟೇ ಅಪ್ಲೋಡ್ ಮಾಡಿರ್ತೀನಿ ರೀ. ಈಗೇನದ ಎಲ್ಲರೂ ಟಿಫನ್ ಮಾಡೋ ಟೈಮು, ಅವಲಕ್ಕಿ ಒಳಗೆ ಒಂದಿಷ್ಟು ಸೌತೆಕಾಯಿ, ಒಂಚೂರು ಕೊಬ್ಬರಿ ಇವೆಲ್ಲ ಹಾಕಿ ಅಲ್ಲಿ ಹಚ್ಚ ಅವಲಕ್ಕಿ ಅಂತ ತಿಂತೀವಲ್ರಿ, ಅವಲಕ್ಕಿ ಎಲ್ಲರೂ ತಿನ್ಲಿಕತ್ತೀವಿ. ಇಷ್ಟು ಟಿಫಿನ್ ಆದಮೇಲೆ ಪೂಜಾ ತಯಾರಿ. ಮತ್ತು ಒಬ್ಬೊಬ್ರು ತಿಂತಾರೆ, ಒಬ್ಬೊಬ್ರು ಇಲ್ರಿ ಇದ್ರೊಳಗೂ. ಮತ್ತು ಇದನ್ನೆಲ್ಲ ಮಾಡೋರು, ಅಭಿಷೇಕ ಅದು ಮಾಡೋರು ಒಬ್ಬೊಬ್ರು ಒಂದೊಂದು ಪಾಲಿಸ್ತಿರ್ತಾರೆ, ಅದ್ರೊಳಗೂ ಕೂಡ ಹಂಗಿರ್ತದ. ಈಗೇನದ ಮತ್ತು ಮನೆ ಒಳಗೆ ನಾನು ಮಾವಿನಕಾಯಿ ಕುದಿಸ್ಕೊಂಡು ಹೋಗಿದ್ದೆ, ಎಲ್ಲ ರೆಡಿನೇ ಇತ್ತು ರೀ. ಇನ್ನು ನೀರಷ್ಟ ಆ್ಯಡ್ ಮಾಡಿಬಿಡ್ದು, ಒಂದು ಸ್ವಲ್ಪ ಉಪ್ಪು ಹಾಕುದ ಅಷ್ಟ ಬಾಕಿ ಇಟ್ಕೊಂಡು ಹೋಗಿದ್ವಿ. ಎಲ್ಲರಿಗೂ ಏನದ ಮಾವಿನಕಾಯಿ ಶರ್ಬತ್ತು ಆರೋಗ್ಯಕ್ಕಂತೂ ಭಾಳ ಚಲೋ ಇದು. ಎಷ್ಟೋ ಮಂದಿಗೆ ಒಂದೊಂದು ಪ್ರಾಬ್ಲಮ್ ಬಿಸಿಲಿಗೆ ಅಂದ್ರೆ ಈ ಮಾವಿನಕಾಯಿ ಶರ್ಬತ್ನಿಂದ ಭಾಳ ಲಾಭ ಅದ ರೀ. ಬಿಸಿಲಿನಿಂದ ಆಗುವಂಥ ಏನೇನವಲ್ಲ, ಹೀಟ್ ಅನ್ರಿ, ಗುಳ್ಳಿ ಅನ್ರಿ, ಒಬ್ಬೊಬ್ರಿಗೆ ನೀರು ಗುಳ್ಳಿ ಅಂತ ಆಗ್ತಿರ್ತಾವ, ಬೆವ್ರು ಸಾಲಿ ಅಂತ ಆಗ್ತಿರ್ತಾವ, ಇದನ್ನು ಎಲ್ಲಾನು ಅದು ತಡೆಗಟ್ಟುವಂಥ ಶಕ್ತಿ ಈ ಮಾವಿನಕಾಯಿ ಶರ್ಬತ್ತಿಗದ ರೀ. ಅದಕ್ಕೆ ಮಾವಿನಕಾಯಿ ಶರ್ಬತ್ತು ಕಾಯಿ ಎಲ್ಲರ ಸಿಗ್ತಿದ್ವು ಅಂದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಬ್ಯಾಸಿಗೆ ಮುಗಿದ್ರೊಳಗೆ ಇನ್ನೊಂದು 2 ಸಾರಿ ಅದರ ಮಾವಿನಕಾಯಿ ಶರ್ಬತ್ತು ಮಾಡಿ ಕುಡೀರಿ ಅಂತ ಹೇಳ್ತಾ, ಇಲ್ಲೇನದ ನಮ್ಮದು ಕೂಡ ಮಾವಿನಕಾಯಿ ಶರ್ಬತ್ತನ್ನು ಕುಡಿಲಿಕತ್ತೀವ್ರಿ. ಕಲರ್ ಸದ್ಯಕ್ಕೆ ಅಷ್ಟು ಚಂದ ಬಂದಿರ್ತದ್ರಿ, ಯಾಕಂದ್ರೆ ಬೆಲ್ಲ ಆ್ಯಡ್ ಮಾಡಿರ್ತದಲ್ರಿ, ಹಿಂಗಾಗಿ ಮಸ್ತ್ ಕಲರ್ ಬಂದಿರ್ತದ. ಇಲ್ಲಿ ನೋಡ್ರಿ, ಎಲ್ಲಾರ್ಗಿ ಒಂದೊಂದು ಕೆಲಸ, ಯಾರೂ ಸುಮ್ಮ ಕೂತು ಹೋಗ್ಯಾರ ಅಂತ ಅನ್ನೋ ಹಂಗಿಲ್ಲ ಇರಂಗಿಲ್ರಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾನೆ ಇರ್ತಾರ ನೋಡ್ರಿ ನೀವು, ಅಷ್ಟು ಚಂದ. ಎಲ್ಲರೂ ನಮ್ಮವರೇ, ಕೆಲಸನೂ ನಮ್ಮದೇ, ದೇವರು ನಮ್ಮದೇ. ಹಿಂಗಾಗಿ ಯಾರು ನೀ ಕೆಲಸ ಮಾಡು, ನಾ ಕೆಲಸ ಮಾಡು, ಅವನೇ ಮಾಡಬೇಕು ಆಕೆನೇ ಮಾಡಬೇಕು ಅನ್ನೋದು ಇರಂಗಿಲ್ಲ. ಆದ್ರೆ ಮುಂಚೆ ಕೆಲಸ ಸಿಕ್ಕಾಪಟ್ಟೆ ಇರ್ತದ, ಅವಾಗ ಮಾತ್ರ ಇಲ್ಲಿ ಯಾರೂ ಬಂದಿರಂಗಿಲ್ಲ. ನಮ್ಮ ಭಾವನೆ ಓಡಾಡ್ತಾರ. ಪಾರ್ಟ್ 1 ಒಳಗಂತೂ ನೀವು ಎಲ್ಲನೇ ನೋಡೀರಿ. ಅವ್ರೇನಿಲ್ಲ ಅಂದರೂ ವಾರದೊಳಗೆ 2 ದಿವಸ 3 ದಿವಸ ಬಂದು ಒಂದೊಂದು ದಿವಸ ರಾತ್ರಿನೂ ಇಲ್ಲಿ ಇರ್ತಾರ್ರಿ. ಇದ್ದು ಇಲ್ಲಿ ಎಷ್ಟು ಸಾಕಷ್ಟು ಕೆಲಸ ಮಾಡ್ತಾರೆ ನೋಡ್ರಿ. ಈಗೆಲ್ಲ ನೀರು ತೆಗಿಲಿಕತ್ತಾರ ಹುಡುಗರೆಲ್ಲ ಸೇರಿ, ಸತತವಾಗಿ ಇಷ್ಟು ನೀರು ಬರ್ತಾ ಇರ್ತದ್ರಿ ಇಲ್ಲಿ. ಮತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ಮುಂದೊಂದು 2 ದಿವ್ಸಕ್ಕೆ ನೋಡಿದ್ರೆ ನೀರೆಲ್ಲ ತುಂಬಿಟ್ಟಿರ್ತದ. ಆಮೇಲೆ ಮಳೆ ಆಗ್ಲಿಕ್ಕಂತಂದ್ರಂತೂ ಫುಲ್ ಗುಡಿನೇ ನೋಡ್ರಿ, ಈ ಸರಿ ನಮಗೆಲ್ಲ ಬಹಳ ಖುಷಿ. ಮತ್ತು ಇನ್ನೂ ಒಂದು ಏನ್ರಿ ನಿಮ್ಗೆ ಹೇಳಬೇಕು ಅಂತಂದ್ರೆ, ನಾವು ಒಮ್ಮೊಮ್ಮೆ ಅಂತಿರ್ತೀವಿ ಗೊತ್ತದೇನ್ರಿ, ಈ ರಂಗೋಲಿ ಇವೆರಡು ನಾನು ದಿನನಿತ್ಯ ಹಾಕ್ಲಿಕತ್ತೀನಿ. ಇದನ್ನು ಸಾಕಷ್ಟು ಸಾರಿ ನಿಮ್ಗೆ ಹೇಳೀನಿ. ಅವತ್ತು ನಾವು ಲಘೂನೇ ಮನೆ ಬಿಡೋರು ಇದ್ದೀವಿ ರೀ. ಮತ್ತು ಅದು ತೊಗೊಂಡೇನು, ಇದು ತೊಗೊಂಡೇನು, ಇದು ತಯಾರಾಯ್ತೇನು, ಅದು ಆಯ್ತೇನು ಅಂತ ಹಿಂಗೆಲ್ಲ ಗಡಿಬಿಡಿ ಒಳಗೆ ರಂಗೋಲಿ ಹಾಕ್ಲಿಕ್ಕೆ ಆಗ್ಲಿಲ್ಲ ರೀ ಅವತ್ತು ನನಗೆ. ಎಲ್ಲೋ ಒಂದು ಮನಸ್ಸಿನಾಗ ಏನು ಅನ್ನಿಸ್ತು, ಇವತ್ತು ರಂಗೋಲಿನೇ ಹಾಕ್ಲಿಲ್ಲಲ್ಲ ಅಂತ ಹೇಳಿ ಅನ್ನಿಸ್ತು. ಅಷ್ಟಲಕ್ಷ್ಮಿ ರಂಗೋಲಿ ಮತ್ತು ನಾರಾಯಣ ಹೃದಯ ರಂಗೋಲಿ ಹಾಕ್ಲಿಕತ್ತೀನಿ ದಿನನಿತ್ಯ. ಎಲ್ಲ ಮನಸ್ಸೊಳಗೆ ಅನಿಸ್ತು. ಮತ್ತೇನು ಸಮಾಧಾನ ಮಾಡ್ಕೊಂಡೆ, ನಮ್ಮ ಕುಲದೇವ್ರಿಗೆ ಹೊಂಟಿವೆಲ್ಲ, ಇವತ್ತೊಂದು ದಿವಸ ಬಿಟ್ಟರೆ ಏನೂ ಆಗಂಗಿಲ್ಲ, ಮತ್ತು ನಾಳೆ ಹಾಕಿದ್ರಾಯ್ತು ಅಂತ ಅನ್ಕೊಂಡೇರಿ. ಇಲ್ಲಿ ಕರೆಕ್ಟ್ ಒದಗಿ ಸಿಕ್ತು ನೋಡ್ರಿ. ನಮ್ಮ ಕಾಕ, ನಮ್ಮ ಮನೆಯವ್ರ ಕಾಕ, ಇವ್ರು ಪುಣಾದವ್ರ ಕಾಕ ಏನು ಇರ್ತಾರಲ್ಲ, ಅವ್ರಂದ್ರು ಈ ಸರಿ ನಮಗೆ ಜಾಗ ಮಸ್ತ್ ಸಿಕ್ಕದ್ವಾ ಇಲ್ಲಿ ಪೂಜೆ ಮಾಡಲಿಕ್ಕೆ, ಅದಕ್ಕೆ ಚೆಂದಾಗಿ ರಂಗೋಲಿ ಹಾಕಿಕೊಡು ಅಂತಂದರು. ದೇವ್ರ ನೈವೇದ್ಯ, ದೊಡ್ಡ ದೇವ್ರನ್ನ ಪೂಜೆ ಮಾಡ್ತಾರೆ, ಮತ್ತೆಲ್ಲ ನೈವೇದ್ಯ ಎಲ್ಲ ಆಗ್ತದೆ, ಅದಕ್ಕೆ ದೊಡ್ಡ ದೇವ್ರ ಪೂಜೆಗೆ ಇಲ್ಲಿ ಚೆಂದಾಗಿ ರಂಗೋಲಿ ಹಾಕಿಕೊಡು ಅಂದರು. ಬಹಳ ಖುಷಿ ಆಗ್ಬಿಡ್ತ್ರಿ. ಮತ್ತು ಕೆಲವೊಂದು ಅದೇ ನೋಡ್ರಿ, ಕೋ ಇನ್ಸಿಡೆಂಟ್ ಅಂತ ಹೇಳ್ತೀವಲ್ಲ ನಾವು, ಒಳ್ಳೆಯ ವಿಚಾರಗಳು ನಮ್ಮ ಹತ್ರ ಇದ್ದು ಅಂದ್ರೆ ದಾರಿಗಳು ಸರಳವಾಗಿಯೇ ತೆಗೆದಿರ್ತಾವ ಅಂಥೇಳಿ. ಮತ್ತು ಸಣ್ಣ ಸಣ್ಣ ವಿಷಯದೊಳಗೂ ಖುಷಿಯನ್ನು ಪಡ್ಬೇಕ್ರಿ ನಾವು. ನಾವು ಖುಷಿಯಾಗಿರ್ಲಿಕ್ಕೆ ದೊಡ್ಡದಕ್ಕೆ ಕೈ ಹಾಕೋಕ್ಕಿಂತ ಆಸೆಗಳು ಇರಬೇಕು. ಮತ್ತು ಕೆಲವೊಂದು ಹೆಂಗಿರಬೇಕು, ಸಣ್ಣ ಪುಟ್ಟದ್ರೊಳಗೆ ದೊಡ್ಡ ದೊಡ್ಡ ಖುಷಿಯನ್ನು ನಾವು ಕಾಣ್ಲಿಕ್ಕತ್ರ ಆರೋಗ್ಯದಿಂದ ಇರಲಿಕ್ಕೆ ಅದೊಂದು ದೊಡ್ಡ ಅಸ್ತ್ರ ಅಂತ ಹೇಳ್ತೀನಿ ರೀ ನಾ. ಅಸ್ತ್ರದ ಜೊತೆಗೆ ಗುರುಮಂತ್ರ ಅಂತಂತೀವಿ ನೋಡ್ರಿ. ಗುರುಮಂತ್ರ ಅಂದ್ರೆ ಅದು ಅಲ್ರಿ ನಾನು ಹೇಳಿದ್ದು, ಇದು ಅಂದ್ರೆ ನಾವು ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿಯನ್ನು ಕಾಣ್ತಿರ್ಬೇಕ್ರಿ. ಒಂದು ಸಣ್ಣ ವಿಷಯನೇ ಯಾಕಾಗಲಿ ಅಂದ್ರೆ, ಈಗ ಮುಂಜಾನೆ ಒಂದು ಚಹಾ ಮಾಡ್ತೀವಿ, ಆ ಚಹಾ ನಾವು ಸವದಂಗೆ ಇರ್ತದ್ರಿ. ಇವತ್ತೇನು ಭಾಳ ಸಪ್ಪಗಾಗ್ಯದ ಅಂತ ಹೇಳಿ ಅಂದ್ರೆ ಅದು ಇಡೀ ದಿವಸ ಸಪ್ಪೆ ಅಂತಂದ್ರೆ, ಫಸ್ಟಿಗೆ ನಾವು ಏನೇ ಇದ್ರೂ ನಗನಗತಾ ಖುಷಿ ಖುಷಿಯಾಗಿ ತಿನ್ನೋದು, ಖುಷಿ ಖುಷಿಯಾಗಿ ಕುಡಿಯೋದು, ಮತ್ತು ಗುಡ್ ಥಾಟ್ಸ್, ಯಾವತ್ತೂ ನಮ್ಮ ಒಳ್ಳೆಯ ವಿಚಾರಗಳು ಇದ್ದು ಅಂದ್ರೆ ಸಣ್ಣ ಸಣ್ಣದ್ರೊಳಗೂ ನಾವು ಖುಷಿ ಪಡುವಂತೆ ನಮಗೇ ಗೊತ್ತಿರಲಾರ್ದ ಖುಷಿ ಪಡ್ತಿರ್ತೀವಿ, ಆ ಥರ ಆಗ್ತದ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ಸತ್ಯನಾರಾಯಣ ಪೂಜೆ ಮಾಡ್ಲಿಕತ್ತಾರ್ರಿ. ಮತ್ತು ಇನ್ನೂ ಒಂದು ಹೇಳ್ತೀನಿ ನಿಮಗೆ, ನದಿ ದಂಡಿಗೆ ಸತ್ಯನಾರಾಯಣ ಪೂಜೆ ಮಾಡೋದು ಏನದ ಅಲ್ರಿ, ಅದಕ್ಕೆ ಎಷ್ಟೋ ಜನ್ಮದ ಪುಣ್ಯ ಬೇಕು ಅಂಥೇಳಿ ನಾವು ಸಾಕಷ್ಟು ಕಥೆಗಳಲ್ಲಿ, ಮೊದಲಿನ ಕಥೆಗಳಲ್ಲೆಲ್ಲ ಕೇಳ್ತಿದ್ವಿ. ಇದು ಒಂದು ನಮ್ಮ ಭಾಗ್ಯ ಅಂತ ಹೇಳ್ತೀನಿ. ನಮ್ಮ ಭಾಗ್ಯ ಅಷ್ಟೇ ಅಲ್ಲ, ಇಲ್ಲಿ ಪೂಜೆ ಪುನಸ್ಕಾರ ನಡೆದಿದ್ದನ್ನು ನೀವೇನು ನೋಡ್ತಿರಲ್ಲ, ನಿಮ್ಮ ಭಾಗ್ಯನೂ ಹೌದು. ಯಾಕಂದ್ರೆ ಮೊನ್ನೆ ಒಬ್ರು ಯಾರೋ ಒಂದು ಕಮೆಂಟ್ ಇಟ್ಟಿದ್ರು, ನೀವು ಪೂಜೆ ಮಾಡಿದ್ರಿ ಮೇಡಮ್, ಆಯ್ತು, ನಿಮಗೆ ವ್ಯೂಸ್ ಬರ್ತಾವ, ಬಟ್ ನಮಗೆ ನೀವು ಹಿಂದಿನ ದಿವಸನೇ ಹೇಳಿದ್ರೆ ನಾವು ಮಾಡ್ತಿದ್ದೀವ್ರಿ ಅಂತ ಹೇಳಿದ್ರು. ಹಂಗಿರಂಗಿಲ್ರಿ ಅದು. ಹಿಂದಿನ ದಿವಸನೂ ನಾ ಹೇಳಿರ್ತೀನಿ, ಬಟ್ ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಷ್ಟ. ಇರಲಿ, ಆದರೂ ನೀವು ಒಂದು ತಪ್ಪು ತಿಳ್ಕೊಂಡಿರಿ. ವ್ಯೂಸ್ ಬರ್ತಾವಂತಲ್ಲ, ವ್ಯೂಸ್ಗೋಸ್ಕರ ದಿನಕ್ಕೆ 10 ವಿಡಿಯೋಸನ್ನು ಮಾಡಿ ಹಾಕೋರು ಇದ್ದಾರ್ರಿ. ಒಂದೇ ಪೂಜೆಯನ್ನ ಹೇಳಬೇಕಾದ್ರೆ ಅದ್ರದ್ದು ಒಂದು ವಿಡಿಯೋದಲ್ಲಿ ಮುಗಿತಿರ್ತದ. ಅಂಥವೇ 10 ವಿಡಿಯೋ ಮಾಡೋರು ಇದ್ದಾರ್ರಿ. ಸಂಕಲ್ಪದ ಒಂದು ವಿಡಿಯೋ, ಪೂಜಾ ವಿಧಾನದ ಒಂದು ವಿಡಿಯೋ, ಮಂತ್ರದ ಈ ಸ್ತೋತ್ರವನ್ನು ಹೇಳಲೇಬೇಕು ಅಂತ ಅನ್ನುವಂಥ ಒಂದು ವಿಡಿಯೋ, ಅಂಥವು ನಾವಂತೂ ಇಲ್ಲಿವರೆಗೂ ಮಾಡಲಿಲ್ಲ. ಅದಕ್ಕೆ ನೀವು ಒಮ್ಮೆನೇ ಅದತ್ತೆ ನೀವು ನಾವು ಪೂಜೆದ ವಿಡಿಯೋ ನೋಡಿ ಹಂಗೆ ಕಮೆಂಟ್ ಮಾಡಿದ್ರಿ. ಇರಲಿ, ನೀವು ಹಿಂದಿನ ವಿಡಿಯೋ ನೋಡಿರಂಗಿಲ್ಲ. ಇನ್ನು ನೋಡ್ರಿ, ಎಲ್ರದು ಈಗ ಟಿಫನ್ ಆಯಿತು, ಇನ್ನು ಪೂಜಾ ತಯಾರಿ ನಡೆಸಿದ್ರಿ. ಪೂಜಾಕ್ಕೆ ಒಬ್ಬೊಬ್ಬರೇ ಬರ್ಲಿಕತ್ತಾರ್ರಿ. ಇನ್ನು ಪೂಜಾ ಎಷ್ಟು ಚಂದ ಈ ಪೂಜೆ ನೋಡ್ಲಿಕ್ಕತ್ರ ಅದೇ ಹೇಳಲಿಕ್ಕೆ ಹೊಂಟಿದ್ದೆ ನಿಮಗೆ. ಪೂಜೆ ಮಾಡಿದವರನ್ನು, ಪೂಜೆ ಮಾಡಿದ ಪೂಜೆಯನ್ನು ನೋಡಿದವರಿಗೂ ಅಷ್ಟ ಫಲ ರೀ. ಯಾವುದೇ ಕತೆ ಕೇಳ್ರಿ ನೀವು, ಪೂಜೆ ಮಾಡಿದವರಿಗೆ, ಪೂಜೆ ಕೇಳಿದವರಿಗೆ, ಹೇಳಿದವರಿಗೆ ಸಮಫಲಗಳವರಿ. ಅದಕ್ಕೆ ನೀವು ಕೂಡ ಉತ್ತರೇಶ್ವರ್ಗ ಬೇಡ್ಕೊರಿ, ನಿಮ್ಮ ಕೆಲಸಗಳೆಲ್ಲವೂ ಸುಸೂತ್ರವಾಗಿ ಆಗ್ತಾವ ಅಂತ ಹೇಳ್ತಾ ಬರ್ರಿ ಈಗ ಪೂಜಾ ನೋಡೋಣಂತ.
ಬ್ರಾಹ್ಮಣೇಭ್ಯೋ ನಮೋ ನಮಃ. ಅಲ್ಲಿ ಅಕ್ಷರ ಹಾಕ್ತೆ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಓಂ ನಮಃ ಶಿವಭ್ಯಂ ಶಿವತಿಥಿಪರಾರ್ಧೆ ಶ್ರೀ ಚಂದ್ರವಾದೆ ಪೂರ್ಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಕ್ರೋಧಿ ನಾಮ ಸಂವತ್ಸರ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಕೃಷ್ಣ ಪಕ್ಷೆ
ಚತುರ್ಥ್ಯಾ ತಿಥೌ. ಹಾ, ಚತುರ್ಥ್ಯಾ ತಿಥೌ.
ಮೂಲ ನಕ್ಷತ್ರ ರವಿವಾಸರೆ ದಿವಸ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಮಮ ಆತ್ಮನಃ
ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾಂ
ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಅಭಿವೃದ್ಧ್ಯರ್ಥಂ ಬ್ರಾಹ್ಮಣ ದ್ವಾರಾ ಯಥಾ ಶ್ರೀ ಉತ್ತರೇಶ್ವರ ದೇವತಾಭ್ಯೋ ನಮಃ. ಆಸನಾರ್ಥೆ ಅಕ್ಷತಾಂ ಓಂ ಏತಾವಾನಸ್ಯ ಮಹಿಮಾತೋ ಜ್ಯಾಯಶ್ಚ ಪುರುಷಃ ಪಾದೋऽस्य ವಿಶ್ವಭೂತಂ ಭವಾವಾಶಿಷ ಸಂಗತೆ.
ಸಮರ್ಪಯಾಮಿ.
ಶ್ರೀ ಉತ್ತರೇಶ್ವರ ದೇವತಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ.
ಪಯಸ್ನಾನಾಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಅಲ್ಲಿ ಒಳಗೆ.
ಓಂ ದಧಿಕ್ರಾವಣೋ ಅಕಾದಿಶಂ ಜ್ಯೇಷ್ಠೋರಶ್ವಶವಾಜನಃ
ಒಂದ್ ಚಮಚ ಹಾಕ್ರಿ. ಹಾ ಹಾ ಬಿಡ್ರಿ, ಸಾಕು ಸಾಕು ಸಾಕು.
ಶ್ರೀ ಉತ್ತರೇಶ್ವರ ದೇವತಾಭ್ಯೋ ನಮಃ.
ಈಶ್ವರ ದೇವತಾಭ್ಯೋ ನಮಃ.
ಫಲೋದಕ ಸ್ನಾನಂ ಸಮರ್ಪಯಾಮಿ.
ಫಲೋದಕ ಸ್ನಾನಂ ಸಮರ್ಪಯಾಮಿ. ತೆಗೀರಿ, ಎಲ್ಲ ತೆಗೀರಿ.
ಫಲೋದಕ ಸ್ನಾನಾಂತರ ಶುದ್ಧೋದಕ ಸ್ನಾನ ನಮಸ್ಕಾರಂ ಸಮರ್ಪಯಾಮಿ.
ಅಲ್ಲೇ ಕೂತಲ್ಲೇ ನಮಸ್ಕಾರ ಮಾಡ್ಬಿಡ್ರಿ, ಪ್ರದಕ್ಷಿಣೆ ಹೇಳ್ತೀನಿ.
ಶ್ರೀ ಉತ್ತರೇಶ್ವರ ದೇವತಾಭ್ಯೋ ನಮಃ. ಪ್ರಿಯಂ.
ಮನ ಬಿಡಿಸಯ್ಯ ಶಿವನೇ ನಾನಿನ್ನ ಸೇವ.
ಬ್ರಹ್ಮಾಂಡ ಪುರಾಣ ಪುಣ್ಯ ಶ್ರವಣ ಶಿವರೂಪ ಅವತಾರ ರೂಪ ಭವನಿತ್ಯ ಬಂಧನ ಬುದ್ಧಿ ವಿಸ್ತೀರ್ಣ ಯಾವ ಬಿಟ್ಟದಾಗಿ ನಿಮ್ಮ ಸ್ಮರಣ. ಜಯ ದೇವ ಜಯ ದೇವ ಜಯ ನಾರಸಿಂಹನ ಮಂಗಳಾರತಿ ಮಾಡಿ ನೋಡಿ ಶರಣ.
ವಿನೋದ, ಒಂದು ಹೂ ಹಾಕ ಈ ಸಪ್ಪನ ಮೇಲಿಂದ ದರ್ಶನಕ್ಕೆ ಬಂದು ನಡ್ರಿ ನೀವು.
ಗಣಪತಿ.
ಪ್ರಸಾದ ಮೇಲೆ.
ನೋಡಿದ್ರಲ್ಲ, ಇಷ್ಟೆಲ್ಲ ಪೂಜಾ ಎಲ್ಲ ರುದ್ರಾಭಿಷೇಕ, ಸತ್ಯನಾರಾಯಣ, ದೊಡ್ಡ ದೇವ್ರ ಪೂಜಾ ಎಲ್ಲ ಮುಗೀತ್ರಿ. ಇನ್ನೇನದ ಊಟದ ತಯಾರಿ, ಊಟ ಮಾಡೋದದ ರೀ. ಒಬ್ಬೊಬ್ಬರೇ ಊಟ ಮಾಡಿ ಊರಿನ ಹಾದಿ ಹಿಡಿಯೋದ್ರಿ. ನಿಮಗೆಲ್ಲ ಗೊತ್ತೇ ಅದ, ಅವತ್ತು ನಾನು ಲೈವ್ ಜಾಯ್ನ್ ಆಗಿದ್ದೆ ನೋಡ್ರಿ. ಇನ್ನು 8:30 ಆದರೂ ನಾವು ಇನ್ನೂ ಗಾಡಿ ಒಳಗೆ ಇದ್ದೀವ್ರಿ. ಅಲ್ಲಿಂದನೇ ಜಾಯ್ನ್ ಆದೆ, ಬಟ್ ನೆಟ್ವರ್ಕ್ ಇಶ್ಯೂ ಆತ್ರಿ. ಹೀಗಾಗಿ ಅದು ಲೈವ್ ಏನದ ಒಂದು 2 ಮಿನಿಟ್ಸ್ ಲೈವ್ ಅಷ್ಟೇ ಆಯಿತು. ಇನ್ನೇನದ ಊಟ ಮಾಡೋಣಂತ್ರಿ. ಅಡುಗೆ ಏನು ಮಾಡಿಸಿದ್ರು ಅಂತ ಹೇಳಿ ಮತ್ತೆ ಎಲ್ಲಾದು ಕ್ಯೂರಿಯಾಸಿಟಿ ಇದ್ದೇ ಇರ್ತದೆ ನೋಡ್ರಿ. ಏನೇನು ಬೇಕು ಎಲ್ಲ ಅಡುಗೆ ರೆಡಿ ಆಗ್ಯದ. ಆಮ್ರಖಂಡ ಆಗ್ಯದ, ಮತ್ತು ಚಿತ್ರಾನ್ನ, ಚಟ್ನಿ, ಕೋಸಂಬರಿ, ಅನ್ನ, ಹುಳಿ, ಗೋಧಿ ಕುಟ್ಟಿ ಪಾಯಸ, ಪೂರಿ, ಶೀಕರ್ಣಿ,
ಇದ್ರ ಮೇಲೆ ನಾನು ತೆಗೀರಿ.
ಬಟಾಟಿ ಪಲ್ಯ ಎಲ್ಲ ಅಡಿಗೆನೂ ಆಗ್ಯದ್ರಿ. ಮಸ್ತ್ ಮಸ್ತ್ ರುಚಿ ರುಚಿಯಾದ ಅಡಿಗೆ ನೈವೇದ್ಯ ಮಾಡಿರ್ತಾರೆ.
ಎಲ್ಲ ಶೀಕರಣಿ.
ಊಟ ಅಂತೂ ಏನು ಹೇಳೋದ್ರಿ, ಅದು ಡಬಲ್ ತ್ರಿಬಲ್ ಅಷ್ಟು ಟೇಸ್ಟ್ ಆಗಿಬಿಟ್ಟಿರ್ತದ. ಅದರೊಳಗೆ ಭಕ್ತಿನೂ ಇರಬೇಕು ಮತ್ತು ಸತ್ಯನಾರಾಯಣ ಪ್ರಸಾದ ಇಷ್ಟು ಎಲ್ಲ ಇತ್ರಿ. ಊಟ ಮಾಡಿಕೊಂಡು ಊರಿನ ಕಡೆ ಹೊಂಟ್ವಿ. ಉದುರು ಪಲ್ಯ, ಇಷ್ಟೆಲ್ಲ ಅಡುಗೆ ನೋಡ್ರಿ. ಮತ್ತು ಬುರುಬುರಿ ರೀ. ಮತ್ತು ಇಷ್ಟೆಲ್ಲ ಆದ ಕೂಡಲೇ ಊಟ ಎಲ್ಲಿ ಅಂತಂದ್ರೆ ಅಲ್ಲಿಂದ ನಾವು ದೇವಸ್ಥಾನ ಅದ ಅಲ್ರಿ ನದಿ ದಂಡಿಗೆ, ಅಲ್ಲಿಂದ ಒಂದು ಸ್ವಲ್ಪ ನಡ್ಕೊಂಡು ಬಂದ್ರೆ ಒಂದು ಸಾಲಿದ ರೀ, ಅಲ್ಲಿನೇ ಅಡುಗೆ ಮಾಡಿಸಿರ್ತೀವಿ. ಅವತ್ತು ಹೆಂಗೂ ಸಂಡೇ ಇರ್ತದ, ಸ್ಕೂಲ್ ಸೂಟಿ ಇರ್ತದ, ಅವರು ಕೂಡ ನಮಗೆಲ್ಲ ಭಾಳ ಅನುಕೂಲ ಮಾಡಿಕೊಡ್ತಾರೆ. ಎಲ್ಲಾರ್ದು ಊಟ ಅಲ್ಲೇ ಆಗ್ತದ. ಇಲ್ಲೆಲ್ಲ ಒಂದು ರೂಮ್ ಕೊಟ್ಟಿರ್ತಾರೆ ರೀ ನಮಗೆ. ಅಲ್ಲೆಲ್ಲ ಆಚಾರು ಅವರು ಇವರೆಲ್ಲ ಕೂತಿರ್ತಾರೆ. ಎರಡು ಪಂಕ್ತಿ ಆಗ್ತದೆ ರೀ, ಹೊರಗೆ ಇಷ್ಟು ಕೂತಿರ್ತಾರೆ. ಇದೆಲ್ಲ ಆದಮೇಲೆ ಮತ್ತು ಮನೆ ಮಂದಿ ಎಲ್ಲ ಕೂತ್ಕೊಂಡು ಊಟ ಮುಗಿಸ್ಕೊಂಡು ನಮ್ಮ ಊರಿನ ಹಾದಿ ಹಿಡಿತೀವ್ರಿ. ಇಷ್ಟು ನೋಡ್ರಿ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದ್ರಿ, ಮೊದಲ ಈಗೆಲ್ಲ ನೀವು ಗುಡಿ ಚಂದ ಆದ್ಮೇಲೆ ನೋಡ್ಲಿಕತ್ತೀರಿ, ಮೊದ್ಲ ಗುಡಿ ಹ್ಯಾಂಗಿತ್ತು ಅಂತ ಅನ್ನೋದು ಹೊಸದಾಗಿ ನೋಡ್ಲಿಕತ್ತವ್ರಿಗೆ ಐಡಿಯಾ ಇಲ್ಲ. ಅದಕ್ಕೆ ಅವನು ಕೆಲವೊಂದು ಮೊದಲಿನ ಪಿಕ್ಸ್ ಹಾಕಿನ್ರಿ, ಮೊದಲು ಗುಡಿ ಹೆಂಗಿತ್ತು ಮತ್ತು ಈಗಂತೂ ನೀವು ಸ್ಟೆಪ್ಸ್ ಆದ್ಮೇಲೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿನಿ, ದರ್ಶನ ಮಾಡಿದ್ರಿ, ಎಲ್ಲ ಆಯ್ತು. ಮೊದಲು ಯಾವ ಥರ ಸ್ಟೆಪ್ಸ್ ಇದ್ದು, ಮಳಿ ಬಂದ್ರೆ ಹೆಂಗೆ ಆಗ್ತಿತ್ತು ನೋಡ್ರಿ, ಈ ಥರ ಸ್ಟೆಪ್ಸ್ ಇದ್ದು ರೀ ಮೊದ್ಲು. ಮಳಿ ಬಂದ್ರಂತೂ ಫುಲ್ ಜಾರ್ಕೋತ ಹೋಗ್ತಿದ್ವಿ ನಾವು. ಮತ್ತು ಕೆಳಗಂತೂ ನೀರು ಸತತವಾಗಿ ನೀರು ಬರ್ತಿತ್ರಿ, ಬಹಳ ಕಷ್ಟದ ಕೆಲಸ ಇತ್ತು. ಹಿಂಗದ ನೋಡ್ರಿ, ಮೊದ್ಲಿನ ಪಿಕ್ಸ್ ಒಂದಿಷ್ಟು ಅಪ್ಲೋಡ್ ಮಾಡೀನಿ.